ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಹೇರಳೆಕಾಯಿಯ ಗೊಜ್ಜು ರೆಸಿಪಿ. ಹೇರಳೆಕಾಯಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಹೇರಳೆಕಾಯಿಯನ್ನ ತಗೊಂಡಿದೀವಿ. ನೋಡಿ, ಈ ರೀತಿ ಇರುತ್ತೆ. ಇದರಲ್ಲಿ ನಾವು 4ರಿಂದ 5 ಹೇರಳೆಕಾಯಿಯನ್ನ ತಗೋತೀವಿ ಗೊಜ್ಜು ಮಾಡೋದಕ್ಕೆ. ಆದಷ್ಟು ಹೇರಳೆಕಾಯಿ ಕ್ಲೀನ್ ಆಗಿರುವಂತದನ್ನ ತಗೋಬೇಕಾಗತ್ತೆ. ಈಗ ಇದನ್ನ ಒಂದು ಬಟ್ಟೆಯ ಸಹಾಯದಿಂದ ಈ ರೀತಿ ರಬ್ ಮಾಡ್ಕೋಬೇಕು. ಏನಾದ್ರೂ ನೀರಿದ್ರೆ ಅದನ್ನೆಲ್ಲ ಒರ್ಸ್ಕೊಂಡು ಇಟ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಗೊಜ್ಜು ತುಂಬಾ ಬೇಗ ಹಾಳಾಗತ್ತೆ. ನೋಡಿ, ಈ ರೀತಿ ವೈಪ್ ಮಾಡಿ ಬಟ್ಟೆಯಿಂದ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನಂತರ ಇದನ್ನ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಒಳಗಡೆ ಈ ರೀತಿ ಇರುತ್ತೆ. ಈ ಹೇರಳೆಕಾಯಿ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಡಯಾಬಿಟಿಸ್ ಇರೋರ್ಗೆ ಇರ್ಬೋದು, ಒಂದು ಸ್ಪೂನ್ನ ನಿಯಮಿತವಾಗಿ ಗೊಜ್ಜನ್ನ ತಿಂತಾ ಬಂದ್ರೆ ಡಯಾಬಿಟಿಸ್ ಕೂಡ ಕಂಟ್ರೋಲ್ ಅಲ್ಲಿರುತ್ತೆ. ಹಾಗೆ ವಿಟಮಿನ್ ಸಿ ಅಂತೂ ತುಂಬಾ ತುಂಬಾ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಒಳ್ಳೇದು. ಇನ್ನ ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಸಿಪ್ಪೆ ಸಮೇತ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹೇರಳೆಕಾಯಿಯ ಇನ್ನೊಂದು ಕ್ವಾಲಿಟಿ ಏನಂದ್ರೆ ರಕ್ತವನ್ನು ಕೂಡ ಶುದ್ಧಿ ಮಾಡುತ್ತೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದೀವಿ. ಈ ರೀತಿ ಇಷ್ಟು ಸೈಜಲ್ಲಿ ಕಟ್ ಮಾಡ್ಕೊಂಡಿದೀವಿ. ಈಗ ಒಂದು ಬಾಣಲೆಗೆ ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. 8ರಿಂದ 10 ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ ಕರಿಬೇವನ್ನ ಹಾಕೊಂಡಿದೀವಿ, ಸಾಸಿವೆ, ಜೀರಿಗೆಯನ್ನ ಹಾಕೊಂಡಿದೀವಿ. ಈಗ ಸ್ವಲ್ಪ ಮೆಂತ್ಯವನ್ನು ಕೂಡ ಹಾಕೊಂಡಿದೀವಿ. ಇದನ್ನ ಈ ರೀತಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನ ಪುಡಿ ಮಾಡಿ ನಾವು ಹಾಕೊಳ್ಳೋದಿದೆ, ಅದಕ್ಕಾಗಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿತಾ ಇದೆ. ಈಗ ಇದಕ್ಕೆ 7ರಿಂದ 8 ಕಾಳು ಮೆಣಸನ್ನ ಹಾಕೊಂಡಿದೀವಿ. ಕಾಳು ಮೆಣಸನ್ನು ಕೂಡ ಹಾಕಿ ಈ ರೀತಿ ಫ್ರೈ ಮಾಡ್ಕೊಳ್ತಿದೀವಿ.
ಇದೀಗ ತಣ್ಣಗಾದ ನಂತರ ಇದನ್ನ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಬಾಣಲೆಗೆ ಎಣ್ಣೆಯನ್ನ ಹಾಕೊಂಡಿದೀವಿ. ನಾವಿಲ್ಲಿ ಕೊಬ್ಬರಿ ಎಣ್ಣೆಯನ್ನ ಬಳಸಿದೀವಿ. ಹಾಗೆ ಸಾಸಿವೆಯನ್ನ ಹಾಕೊಂಡಿದೀವಿ, ಸ್ವಲ್ಪ ಕರಿಬೇವನ್ನ ಹಾಕೊಂಡಿದೀವಿ. ಹೇರಳೆಕಾಯಿಯನ್ನ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಸೇರಿಸ್ತಿದೀವಿ. ನೀವು ಇದಕ್ಕೆ ನೀರನ್ನ ಸೇರಿಸಬಾರ್ದು, ಆದಷ್ಟು ನೀರನ್ನ ಸೋಕ್ಸ್ದೆ ಇದನ್ನ ತಯಾರು ಮಾಡಿದ್ರೆ ತುಂಬಾ ದಿನಗಳ ಕಾಲ ಹಾಗೆ ಇಟ್ಕೋಬಹುದು. ಸ್ವಲ್ಪ ಸ್ವಲ್ಪ ನೆಂಚ್ಕೊಂಡು ತಿಂತಾ ಇದ್ರೆ ತುಂಬಾ ತುಂಬಾ ಹೆಲ್ದಿ ಆಗಿರುತ್ತೆ. ವಿಟಮಿನ್ ಸಿ ನ ಆಗರ ಅಂತಾನೆ ಹೇಳ್ಬೋದು. ಹೇರಳೆಕಾಯಿ ತುಂಬಾ ಹೆಲ್ದಿ ಆಗಿರುವಂತದ್ದು. ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಎಣ್ಣೆಯಲ್ಲಿ ಹುರಿದ್ಕೊಂಡ ತಕ್ಷಣ ಇದು ನೀರ್ ಬಿಟ್ಕೊಳ್ತಾ ಇದೆ. ನೆಕ್ಸ್ಟ್ ನಾವಿದಕ್ಕೆ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹೇರಳೆಕಾಯಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇರ್ಬೇಕು. ಈಗ ಬೆಲ್ಲವನ್ನ ಆಡ್ ಮಾಡ್ಕೊಂಡಿದೀವಿ. ಹೇರಳೆಕಾಯಿ ಸ್ವಲ್ಪ ಕಹಿಯಾಗಿರುತ್ತೆ, ಅದಕ್ಕಾಗಿ ಬೆಲ್ಲವನ್ನ ಆಡ್ ಮಾಡ್ಕೊಂಡಿದೀವಿ. ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕು ಅಂತ ಜಾಸ್ತಿ ಬೆಲ್ಲವನ್ನು ಕೂಡ ಹಾಕೋಬಹುದು. ನಿಮ್ಗೆ ಸಕ್ಕರೆ ಬೇಕು ಅಂದ್ರೆ ಸಕ್ಕರೆ ಕೂಡ ಹಾಕೋಬಹುದು. ಬೆಲ್ಲ ಬೇಡ, ಅವಾಯ್ಡ್ ಮಾಡ್ತೀವಿ ಅಂದ್ರೆ ಅವಾಯ್ಡ್ ಕೂಡ ಮಾಡ್ಬೋದು. ನೋಡಿ, ಬೆಲ್ಲ ಹಾಕಿದ ತಕ್ಷಣ ಸ್ವಲ್ಪ ಅಂಟಂಟಾಗಿ ಆಗ್ತಿದೆ. ಈಗ ಬೆಲ್ಲ ಎಲ್ಲ ಕರ್ಗಿದೆ. ನಾವು ಅವಾಗ್ಲೇ ಮಾಡಿಟ್ಕೊಂಡಿರುವಂತಹ ಪುಡಿಯನ್ನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. 3ರಿಂದ 4 ಸ್ಪೂನ್ನಷ್ಟು ಹಾಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಟೇಸ್ಟಿಯಾದ ಹೇರಳೆಕಾಯಿಯ ಗೊಜ್ಜು ರೆಡಿಯಾಗಿದೆ. ಹೇರಳೆಕಾಯಿ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ದಿನ ದಿನ ಇದನ್ನ 1 ಸ್ಪೂನ್ನಷ್ಟು ಮಕ್ಕಳಿಗೂ ಕೂಡ ಕೊಡ್ತಾ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬ್ಲಡ್ ಕೂಡ ಪ್ಯೂರಿಫೈ ಆಗುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇದೆ. ಇದನ್ನ ನೀವು 3 ತಿಂಗಳ ಕಾಲ ಹಾಗೆ ಫ್ರಿಡ್ಜ್ ಅಲ್ಲಿ ಇಟ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. Once again, thanks for watching.